ಇವತ್ತಿನ ವಿಡಿಯೋದಲ್ಲಿ ನಾನು ಮರ್ಗೆಸಿನಿಂದ ಪತ್ರೊಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮರ್ಗೆಸಿನ ಪತ್ರೊಡೆಗೆ ಏನೇನು ಬೇಕು ಅಂತ ಹೇಳ್ತೀನಿ. ಅಕ್ಕಿ ನಾನು ಒಂದು ಅರ್ಧ ಕೆ ಜಿಯಷ್ಟು ನೆನೆಸಿಟ್ಕೊಂಡಿದ್ದೀನಿ. ತೊಗರಿಬೇಳೆ ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಒಂದು ಸ್ಪೂನು, ಹೆಸರುಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಕೊತ್ತಂಬರಿ, ಒಂದು ಮೂರು ನಾಲ್ಕು ಪೀಸ್ ಅಂದರೆ ಒಂದು ಸಣ್ಣ ಲಿಂಬೆಳೆಯಷ್ಟು ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಒಣಮೆಣಸು ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೇಳೆ ಅಕ್ಕಿ ಎಲ್ಲವನ್ನು ಒಟ್ಟಿಗೆ ಹಾಕಿ ತೊಳೆದು ಒಂದು ನಾಲ್ಕು ಗಂಟೆ ಕಾಲ ಆದರೂ ನೆನೆಸಿಟ್ಕೊಳ್ಬೇಕು. ನಾನು ಇವತ್ತು ನೆನೆಸಿ ಇವತ್ತೇ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಗಂಟೆ ನೆನೆಸಿ ಕ ಆಮೇಲೆ ರುಬ್ಬಿಟ್ಕೊಂಡು ಕೂಡಲೇ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಹಿಂದಿನ ದಿನವೇ ಕಡ್ದಿಟ್ಕೊಂಡು ಮಾರನೇ ದಿವಸ ಮಾಡ್ಬೋದು. ಹಾಗೆ ಮಾಡೋದಿದ್ದರೆ ಉದ್ದು ಸ್ವಲ್ಪ ಕಡಿಮೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಸ್ಮೂತ್ ಆಗುತ್ತೆ, ಹುಳಿ ಬರೋದು ಜಾಸ್ತಿ ಆಗುತ್ತೆ. ಉದ್ದಿನ ಅಂಶ ಕಡಿಮೆ ಹಾಕಿ ಮಾಡಿದ್ರೆ ಸ್ವಲ್ಪ ಸರಿಯಾಗುತ್ತದು. ನೆನೆಸಿರೋ ಅಕ್ಕಿ ಬೇಳೆಯನ್ನು ರುಬ್ಕೊಂಡು ತೊಗೊಂಬರ್ತೀನಿ. ಇದಕ್ಕೆ ಉಪ್ಪು ಬೆಲ್ಲ ಹಾಕಿ ರುಬ್ಕೊಳ್ತೀನಿ. ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದನ್ನು ಆದಷ್ಟು ಗಟ್ಟಿಯಾಗೇ ರುಬ್ಬಬೇಕು, ತುಂಬ ನೀರಾಗಿ ರುಬ್ಬಬಾರ್ದು. ತುಂಬ ನೈಸ್ ಆಗಬೇಕು ಅಂತಿಲ್ಲ, ಸ್ವಲ್ಪ ತರಿ ಇದ್ದರೂ ಆಗುತ್ತೆ. ಈ ಹದಕ್ಕೆ ರುಬ್ಬಿದ್ರೆ ಸರಿಯಾಗುತ್ತೆ. ಎಲ್ಲದನ್ನು ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ರೆಡಿಯಾಗಿದೆ. ಈಗ ಒಂದೊಂದು ಎಲೆಗೆ ಹಚ್ಚಿ ತೋರಿಸ್ತೀನಿ. ಸ್ವಲ್ಪ ದೊಡ್ಡದಿರೋ ಎಲೆನ ಫಸ್ಟ್ ಹಚ್ಕೊಬೇಕು. ಹೀಗೆ ಎಲೆ ಅಡಿ ಭಾಗ ಹಚ್ಚಬೇಕು, ಹೀಗೆ ಉಲ್ಟಾ ಮಾಡಿಕೊಂಡು. ಮಲೆನಾಡು ಭಾಗದವರಿಗೆ ಗೊತ್ತಿರುತ್ತೆ ಇದು ಹೇಗೆ ಮಾಡೋದು ಅಂತ. ಹೀಗೆ ಇಡೀ ಎಲೆಗೂ ಹಚ್ಚಬೇಕು. ಮತ್ತು ಸಣ್ಣ ಎಲೆಗಳನ್ನು ತಗೊಂಡು ಇದ್ರೊಳಗೆ ಇಟ್ಕೊಳ್ಬೋದು. ಅವಾಗ ಮಡಚಿ ಇಡ್ಲಿಕ್ಕೂ ಸುಲಭ ಆಗುತ್ತೆ.
ಒಂದು ಐದಾರು ಎಲೆ ಇಟ್ಟು ಹಚ್ಚಿದ್ದೀನಿ. ಈಗ ಒಂದು ಸೈಡು ಮಡಚ್ಕೊಂಡು ಈ ಸೈಡು ಈ ಬದಿಯಿಂದ ಹೀಗೆ ಸುತ್ತಾ ಹೋಗಬೇಕು. ಈಗ ಒಂದು ರೆಡಿ ಆಯಿತು. ಮತ್ತೆ ಹಾಗೆ ಎಲೆಗಳನ್ನು ತಗೊಂಡು ಇದೇ ರೀತಿ ಹಿಟ್ಟು ಹಚ್ಚುತ್ತಾ ಹೋಗೋದು. ಪ್ರತಿ ಸತಿನೂ ಒಂದು ಮೂರು ನಾಲ್ಕು ಅಥವಾ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅನ್ ಎಲೆಗಳನ್ನಿಟ್ಟು ಹಿಟ್ಟು ಹಚ್ಚಿ ಹೀಗೆ ಸುತ್ತಿ ಬೇಯಲಿಕ್ಕಿಡಬೇಕು. ಹಿಟ್ಟು ಗಟ್ಟಿ ಇದ್ದಷ್ಟು ಹತ್ತಲಿಕ್ಕೆ ಚೆನ್ನಾಗಾಗುತ್ತೆ. ಎಲ್ಲ ಸೊಪ್ಪಿಗೂ ಹಿಟ್ಟು ಹಚ್ಚಿ ಆಗಿದೆ. ನಾನು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನು ಮೇಲ್ಬದಿಗೂ ಹಚ್ಚಿದ್ದೀನಿ. ಹೀಗೆ ಹಚ್ಚಿದ್ರೂ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಈಗ ಬೇಯಲಿಕ್ಕೆ ಇಡ್ತೀನಿ. ಒಂದೊಂದಾಗಿ ಹೀಗೆ ಇಟ್ಕೊಳ್ತೀನಿ. ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಇದು ಬೇಯಲಿಕ್ಕೆ. ಪತ್ರೊಡೆಗೆ ಒಂದು ಮಸಾಲ ರೆಡಿ ಮಾಡ್ಕೊಳ್ತೀನಿ. ಜೀರಿಗೆ ಮೆಣಸು, ಒಣಮೆಣಸು ಒಂದು ಮೂರು ಇಟ್ಕೊಂಡಿದ್ದೀನಿ. ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಉಪ್ಪು ರುಚಿಗೆ ಬೇಕಾಗೋಷ್ಟು. ಅವಾಗ ಹಾಕಿದ್ದೀನಿ, ಈಗ ನೋಡಿ ಹಾಕ್ಕೊಳ್ಬೇಕು. ಕಾಯಿ ಸ್ವಲ್ಪ ಇದಷ್ಟು ಹಾಕಿ ರುಬ್ಕೊಂಬರ್ತೀನಿ. ಮಸಾಲ ರುಬ್ಬಿದ್ದಾಗಿದೆ, ಇದನ್ನೊಂದು ಬೌಲಿಗೆ ಹಾಕ್ಕೊಳ್ತೀನಿ. ಅರ್ಧ ಗಂಟೆ ಆಯಿತು ಬೇಯಲಿಕ್ಕಿಟ್ಟು. ಬೆಂದಿದೆ ನೋಡ್ತೀನಿ. ಬೆಂದಿದೆ, ಸಾಕು ಇದು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಹೆಚ್ಕೊಳ್ಬೇಕು. ಇದನ್ನು ಒಂದೊಂದೇ ತಗೊಂಡು ಹೀಗೆ ಹೆಚ್ಕೊಳ್ಬೇಕು. ಹೀಗೆ ಎಲ್ಲನ್ನು ಮತ್ತೆ ಸಣ್ಣ ಹೆಚ್ಕೊಳ್ಬೇಕು. ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ. ಬಿಸಿ ಇದೆ, ಸ್ವಲ್ಪ ಸಣ್ಣ ಹೆಚ್ಚಲಿಕ್ಕೆ ಆಗ್ತಿಲ್ಲ. ಸ್ವಲ್ಪ ಆರಿದ ಮೇಲೆ ಎಷ್ಟು ಸಣ್ಣ ಬೇಕಾದರೂ ಹೆಚ್ಕೊಳ್ಬೋದು. ಎಲ್ಲದನ್ನು ಹೀಗೆ ಹೆಚ್ಕೊಳ್ಬೇಕು.
ಹೀಗೇನೆ ತಿನ್ಬೋದು ಅಥವಾ ಒಗ್ಗರಣೆ ಹಾಕಿ ಅದನ್ನು ತಿನ್ಬೋದು, ಎರಡು ಥರ ಚೆನ್ನಾಗಿರುತ್ತೆ. ಎಲ್ಲವನ್ನು ಹೀಗೆ ತೆಳುವಾಗಿ ಕರ್ಕೊಂಡಿದ್ದೀನಿ. ಇನ್ನು ಸಣ್ಣಕ್ಕೆ ಹೆಚ್ಕೊಳ್ತೀನಿ. ಇದನ್ನು ಹೆಚ್ಚಿರೋ ಪತ್ರೊಡೆಗೆ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದು ಬಾಂಡಿ ತಗೊಂಡು ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಅದಕ್ಕೆ. ಯಾವ ಎಣ್ಣೆ ಬೇಕಾದ್ರೂ ತೊಗೊಳ್ಬೋದು. ಇದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಕಡಲೆಬೇಳೆ, ಒಂದೆರಡು ಮೆಣಸು, ಚೂರು ಅರಿಶಿನ, ಕರಿಬೇವಿನ ಸೊಪ್ಪು, ಕಡ್ದಿರೋ ಮಸಾಲೆ. ಮಸಾಲ ಕಡಿಯುವಾಗಲೇ ಉಪ್ಪು ಹಾಕಿದ್ದೀನಿ. ಈಗ ಇದಕ್ಕೆ ಹೆಚ್ಚಿರೋ ಪತ್ರೊಡೆನ ಸೇರಿಸ್ಕೊಳ್ತೀನಿ. ಒಂದು ಐದು ನಿಮಿಷ ಕಾಲ ಹುರಿಬೇಕಾಗುತ್ತೆ. ಐದು ನಿಮಿಷ ಹುರಿದಿದ್ದೀನಿ. ಈಗ ಲಿಂಬೆ ಹುಳಿ ಹಿಂಡ್ಕೊಳ್ತಾ ಇದ್ದೀನಿ. ಆವಾಗ ಕಡಿಯುವಾಗ ಹುಣಸೆ ಹುಳಿ ಹಾಕಿದ್ದೀನಿ. ಈಗ ನೋಡಿ ಹಾಕ್ಕೊಳ್ಬೇಕು. ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಪತ್ರೊಡೆಗೆ ಯಾವಾಗಲೂ ಉಪ್ಪು, ಹುಳಿ, ಖಾರ ಚೆನ್ನಾಗಿ ಬೀಳಬೇಕು, ಆವಾಗ ಚೆನ್ನಾಗಾಗುತ್ತೆ. ಹುಳಿ ಹಿಂಡಿ ಆದಮೇಲೆ ಮೇಲಿಂದ ತೆಂಗಿನ ತುರಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪತ್ರೊಡೆ ರೆಡಿ ಆಗುತ್ತೆ. ಮಲ್ನಾಡ್ ಸ್ಪೆಷಲ್ ಮರ್ಗಿಸುವಿನ ಪತ್ರೊಡೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.